ಗುರು ಮಹಿಮೆ ಹಿರಿದೆನುತ ಲಘುವ ಕಡೆಗಣಿಸದಿರೋ ಗುರುತರದ ಗೌರವವ ಲಘುವಿಗೂ ನೀಡು. ಗುರು ಕೃಪೆಯು ದೊರೆತಾಗ ಲಘುವೆ ಗುರುವಾಗುವುದು ಗುರು ಲಘುವ ಜತೆಗೊಳಿಸು ಪುಟ್ಟ ಕಂದ. ಹಿರಿದೆನಿಪ ಗುರುವನ್ನು ಕಿರಿದೆನಿಪ ಲಘುವನ್ನು ವರಕವಿಯು ಜತೆಗೊಳಿಸಿ ರಚಿಸುವನು ಕಾವ್ಯ. ಗುರು ಕರುಣೆ ದೊರೆತಾಗ ತೃಣವೇ ಪರ್ವತವಕ್ಕು ಹರಿಯೊಲುಮೆ ಸಮನಿಸಲು ಪುಟ್ಟ ಕಂದ. ಕರಮುಗಿದು ಭಜಿಸಿದರೆ ಸಿರಿಲಕುಮಿ ಹರಸುವಳು ಕಿರಿದೆನಿಪ ಲಘುವನ್ನು ಹಿರಿದುಗೊಳಿಸುವಳು. ನರರ ಲಘು ಮನದೊಳಗೆ ಸಮಭಾವ ಮೇಳೈಸೆ ಗುರು ಲಘುವೆ ಪರಬೊಮ್ಮ ಪುಟ್ಟ ಕಂದ. ಗುರು ಲಘುವೆ ಪರಬೊಮ್ಮ ಪುಟ್ಟ ಕಂದ.